ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, GPTದು 13,352 ಪೋಸ್ಟು ಅದರ ಒಂದು ನೇಮಕಾತಿ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಾಗಿ ಏನೋ ಒಂದು ಅಪ್ಡೇಟ್ ನಿನ್ನೆ ಪ್ರೊವೈಡ್ ಆಗಿತ್ತು, ಅದನ್ನು ನಿಮಗೆ ವಿಡಿಯೋ ಮುಖಾಂತರವಾಗಿ ತಿಳಿಸಿದ್ದೆ. ಅಲ್ಲಿ ಈಗಾಗಲೇ ನಿಮಗೆಲ್ಲ ಮಾಹಿತಿ ಇರೋ ಪ್ರಕಾರವಾಗಿ ಸುಮಾರು 80% ಆಫ್ ಅಭ್ಯರ್ಥಿಗಳಿಗೆ ಈಗ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗಿದೆ. ಅವರು ಆಸ್ ಎ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನು ಉಳಿದಿರತಕ್ಕಂಥ ಈ 20% ಅಭ್ಯರ್ಥಿಗಳು ಅಂತ ಏನಿದ್ದಾರೆ ಅವ್ರಿಗೂ ಕೂಡ ಅಪಾಯಿಂಟ್ಮೆಂಟ್ ಆರ್ಡರ್ನ ಇಶ್ಯೂ ಮಾಡಿ ಅಂತ ಸೊ ಹೈಕೋರ್ಟ್ ಅಪೀಲ್ ಮಾಡಿದರು ಸುಪ್ರೀಂ ಕೋರ್ಟ್ಗೆ. ಸೊ ಏನು ಮಾಡಿದೆ supreme court? Stay order pass ಮಾಡಿದೆ. ಸದ್ಯಕ್ಕೆ ಮುಂದಿನ ಆದೇಶ I think ಬರೋ ತನಕ ಕೂಡ ಯಾವುದೇ ಕಾರಣಕ್ಕೂ ಇವರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ನ ಕೊಡೋದು ಬೇಡ ಅಂತ ಈಗ ಸುಪ್ರೀಂ ಕೋರ್ಟು ತಡೆಯನ್ನು ನೀಡಿದೆ. ಅದರ ಬೆನ್ನಲ್ಲೇ ಸಾಕಷ್ಟು ಜನ ನನಗೆ ಪ್ರಶ್ನೆಯನ್ನು ಕೇಳಿದರು ಕಮೆಂಟ್ ಮುಖಾಂತರವಾಗಿ, ಯಾವ ಕೇಸ್ ಸರ್, ಏನಾಗಿತ್ತು, ಈಗ ಮುಂದೆ ಏನಾಗುತ್ತೆ, ಆ್ಯಕ್ಚುಲ್ ಆಗಿ ಇಲ್ಲಿ ಏನಾಗಿದೆ, ಹೀಗೆಲ್ಲ ಹಲವಾರು ಪ್ರಶ್ನೆಯನ್ನು ಅವ್ರು ಕೇಳಿದರು. ಬಟ್ ಇವತ್ತಿನ ಅಪ್ಡೇಟಲ್ಲಿ ಪ್ರಜಾವಾಣಿಯಲ್ಲಿ ಬಂದಿರತಕ್ಕಂಥ ಒಂದು ಸುದ್ದಿಯಲ್ಲಿ ಏನಾಗಿದೆ, ಕ್ಲಿಯರ್ ಕಟ್ ಆಗಿ ತುಂಬ ಚೆನ್ನಾಗಿ ಎಲ್ಲವನ್ನ ಮೆನ್ಷನ್ ಮಾಡಿದ್ದಾರೆ. ಯಾರು ಅಪೀಲ್ ಮಾಡಿದ್ರು, ಏನು ಕತೆ, ಏನಾಗಿತ್ತು ಅಂತ. ಸೊ ಎಲ್ಲ ಹೇಳ್ತೀನಿ ನಿಮಗೆ ಈಗ. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಕ್ಕೆ ಸುಪ್ರೀಂ ಕೋರ್ಟ್ ತಡೆ ಅಂತ ಇದೆ. ನೋಡಿ, ಏನಕ್ಕೆ ಸ್ಟೇ ಆರ್ಡರ್ನ ಅದು ಪಾಸ್ ಮಾಡಿದೆ. ಕರ್ನಾಟಕದಲ್ಲಿ 13,352 ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಲು ಹೈಕೋರ್ಟ್ ವಿಭಾಗೀಯ ಪೀಠ ನೀಡಿದ್ದ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ನೀಡಿದೆ. ಸೊ ನೋಡಿ, ಇಲ್ಲಿ ಹೈಕೋರ್ಟು ಇದು ಅಪೀಲ್ ಹಾಕಿದ್ದು, ಈ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಇನ್ನು ಉಳಿದವ್ರಿಗೂ ಕೂಡ ಡಿಲೇ ಮಾಡೋದು ಬೇಡ, ಅವ್ರಿಗೂ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಲಿಕ್ಕೆ ನೀವು ಕಂಟಿನ್ಯೂ ಮಾಡಬೇಕು, ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಇವರು ಅಪೀಲ್ ಹಾಕಿರ್ತಾರೆ ಇವರು ವಿಭಾಗೀಯ ಪೀಠದವರು. ಬಟ್ ಈಗ ಏನು ಮಾಡಿದೆ, ಸುಪ್ರೀಂ ಕೋರ್ಟು ತಡೆಯಾಜ್ಞೆಯನ್ನು ನೀಡಿದೆ. ಅಂದರೆ ಹೈಕೋರ್ಟರು ಏನೋ ಒಂದು ಆದೇಶವನ್ನು ಹಾಕಿದ್ರು, ಸೊ ಅದಕ್ಕೆ ತಡೆಯಾಜ್ಞೆ ಆಗಿದೆ ಈಗ. ಇನ್ನು ಉಳಿದಂತೆ ನೋಡಿ, ಇದಕ್ಕೆ ಸಂಬಂಧಪಟ್ಟಾಗೆ ತುಂಬ ಅಪ್ಡೇಟ್ಸ್ ಇದೆ ಇಲ್ಲಿ. ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ಚಿಕ್ಕಬಳ್ಳಾಪುರದ GV Narendra Babu ಹಾಗೂ ಇತರರು ಸಲ್ಲಿಸಿದ್ದ ವಿಶೇಷ ಮೇಲ್ಮನವಿ ಅರ್ಜಿಯ ವಿಚಾರಣೆಯನ್ನು ನಡೆಸಿದಂಥ ನ್ಯಾಯಮೂರ್ತಿಗಳಾದ ಹಿಮಾ ಕೊಹ್ಲಿ ಹಾಗೂ ಅಹಸಾನುದ್ದೀನ್ ಅಮಾನುಲ್ಲಾ ಅವರ ಪೀಠವು ಈ ಆದೇಶವನ್ನು ನೀಡಿದೆ. ಅಂದರೆ ಇವರು ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ಒಂದು ಆದೇಶ ಇದು, ಅವರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದು ಬೇಡ ಅಂತ. ವಾದವನ್ನು ಆಲಿಸದೆ ಮಧ್ಯಂತರ ಆದೇಶವನ್ನು ಹೊರಡಿಸಬಾರದು ಎಂದು ಕರ್ನಾಟಕ ಸರ್ಕಾರ ಕೇವಿಯೆಟ್ ಸಲ್ಲಿಸಿತ್ತು. ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿರುವ ಪೀಠವು 4 ವಾರಗಳಲ್ಲಿ ಆಕ್ಷೇಪಣೆ ಸಲ್ಲಿಸುವಂತೆ ಸೂಚಿಸಿದೆ. ಹೈಕೋರ್ಟ್ ವಿಭಾಗೀಯ ಪೀಠ ನೀಡಿರುವ ಆದೇಶದ 45ರಿಂದ 47ರವರೆಗಿನ ಪ್ಯಾರಾಗಳನ್ನು ಜಾರಿಗೊಳಿಸಬಾರದು ಎಂದು ಸರ್ಕಾರಕ್ಕೆ ಪೀಠ ನಿರ್ದೇಶನವನ್ನು ನೀಡಿದೆ. ಸೊ ಅಪ್ ಟು 45 ಇಂದ 47 ತನಕ ಅವರು ಏನು ಅವರ ಆದೇಶದಲ್ಲಿ ಏನು ಒಂದಷ್ಟು ವಿಷಯಗಳನ್ನು ಉಲ್ಲೇಖ ಮಾಡಿದ್ದಾರೆ, ಅವುಗಳನ್ನು ಯಾವುದನ್ನು ಕೂಡ ಗ್ರ್ಯಾಂಟ್ ಮಾಡೋದು ಬೇಡ, ಜಾರಿಗೆ ಮಾಡೋದು ಬೇಡ ಅಂತ ಸುಪ್ರೀಂ ಕೋರ್ಟು ಖಂಡಿತವಾಗಿ ಇದು ಡೈರೆಕ್ಷನ್ಸನ್ನು ಇಲ್ಲಿ ಪಾಸ್ ಮಾಡಿದೆ. 2023ರಲ್ಲಿ ಪ್ರಕಟಿಸಿರುವ ಆಯ್ಕೆಪಟ್ಟಿ ಪ್ರಕಾರ ಅಭ್ಯರ್ಥಿಗಳಿಗೆ ಆಯ್ಕೆಪಟ್ಟಿ ವಿತರಿಸುತ್ತಿದ್ದರೆ ಅದನ್ನು ಅಮಾನತಿನಲ್ಲಿಡಬೇಕು ಎಂದು ಸೂಚಿಸಿದೆ. ನೋಡಿ, ಅದನ್ನು ಕೂಡ ಅದು ಕೊಡೋದು ಬೇಡ ಅವ್ರಿಗೆ, ಅದನ್ನು ನೀವು ಸ್ಟೇ ಮಾಡಬೇಕು, ಸ್ಟಾಪ್ ಮಾಡಿ ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರವು ಶಿಕ್ಷಕರ ನೇಮಕಾತಿಯ ತಾತ್ಕಾಲಿಕ ಆಯ್ಕೆಪಟ್ಟಿಯನ್ನು ಪ್ರಕಟಿಸುವಾಗ ವಿವಾಹಿತ ಮಹಿಳೆಯ ಪತಿಯ ಆದಾಯ ಪ್ರಮಾಣ ಪತ್ರವನ್ನು ಪರಿಗಣಿಸಿತ್ತು. ನೋಡಿ, ಮ್ಯಾರಿಡ್ ವುಮೆನ್ ಅವರ ಪತಿಯ ಆದಾಯ ಪ್ರಮಾಣ ಪತ್ರವನ್ನು ಕನ್ಸಿಡರ್ ಮಾಡಿತ್ತು. ಮದುವೆಯಾದ ಮಹಿಳೆಯರು ಪತಿಯ ಆದಾಯ ಪ್ರಮಾಣ ಪತ್ರವನ್ನೇ ಸಲ್ಲಿಸಬೇಕು ಎನ್ನುವ ಕುರಿತು ನೇಮಕಾತಿ ಅಧಿಸೂಚನೆಯಲ್ಲಿ ಸ್ಪಷ್ಟ ನಿರ್ದೇಶನ ಇರಲಿಲ್ಲ. ಈಗೇನಾದರೂ ಸ್ಪಷ್ಟ ನಿರ್ದೇಶನ ಇದ್ದಿದ್ರೆ ಇದು ರಿಕ್ರೂಟ್ಮೆಂಟ್ ಪ್ರಾಸೆಸ್ ಯಾವಾಗಲೂ ಕಂಪ್ಲೀಟ್ ಆಗಿಬಿಡ್ತಿತ್ತು. ಈ ಥರದ ಯಾವುದೇ ರೀತಿಯ ಕಾನೂನಿನ ವ್ಯಾಜ್ಯಗಳು ಬರ್ತಾ ಇರಲಿಲ್ಲ. ಮೆರಿಟ್ ಇದ್ದರೂ ಕೂಡ ನಮ್ಮನ್ನು ನೇಮಕಾತಿ ಪಟ್ಟಿಯಿಂದ ಕೈ ಬಿಡಲಾಗಿದೆ ಎಂದು ಆರೋಪಿಸಿ ಅವಕಾಶ ವಂಚಿತರು ಹೈಕೋರ್ಟ್ನ ಮೆಟ್ಟಿಲೇರಿದ್ದರು. ನೋಡಿ, ಯಾರಿಗೆ ಸಮಸ್ಯೆಯನ್ನು ಮಾಡಿದರು, ಸೆಲೆಕ್ಷನ್ ಲಿಸ್ಟಲ್ಲಿ ಅನೌನ್ಸ್ ಮಾಡಿರಲಿಲ್ವೋ ಅವರು ಸ್ಟೇ ಮಾಡಿದರು, ಅವರು ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ರು. ಹೈಕೋರ್ಟ್ನ ಏಕಸದಸ್ಯ ಪೀಠವು ವಿವಾಹಿತ ಮಹಿಳೆಯ ತಂದೆಯ ಆದಾಯ ಪ್ರಮಾಣ ಪತ್ರವನ್ನು ಪರಿಗಣಿಸಬೇಕು. ಸೊ ಯಾವಾಗ ಇವರು ಯಾರಿಗೆಲ್ಲ I think ಈ ಸಮಸ್ಯೆಗಳಾಯಿತು, ಅವರು ಯಾವಾಗ ಹೈಕೋರ್ಟ್ಗೆ ಅಪೀಲನ್ನು ಪಾಸ್ ಮಾಡಲಿಕ್ಕೆ ಅವರು ಸಿದ್ಧರಾದರು, ಅವಾಗ ಏನು ಮಾಡ್ತಾರೆ ಅವರು, ವಿವಾಹಿತ ಮಹಿಳೆಯ ತಂದೆಯ ಆದಾಯ ಪ್ರಮಾಣ ಪತ್ರವನ್ನು, ಮ್ಯಾರಿಡ್ ವುಮೆನ್ ಅಂತ ಏನಿರ್ತಾರೆ ಅವರ ತಂದೆಯ ಆದಾಯ ಪ್ರಮಾಣ ಪತ್ರವನ್ನು ಕನ್ಸಿಡರ್ ಮಾಡಿ ಅಂತ ಆದೇಶಿಸಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ರದ್ದುಗೊಳಿಸಿತ್ತು. ಕೋರ್ಟ್ ಆದೇಶದಂತೆ ಆಯ್ಕೆ ಪಟ್ಟಿಯನ್ನು ಪರಿಷ್ಕರಿಸಿದಂಥ ಸರ್ಕಾರ ಹೊಸ ಪಟ್ಟಿಯನ್ನು ಪ್ರಕಟಿಸುವಾಗ ಮೊದಲಿದ್ದ ಪಟ್ಟಿಯಿಂದ ಸುಮಾರು ಎಷ್ಟು ಜನ ಹೊರಗೆ ಬರ್ತಾರೆ? ಅವಾಗ 451 ಜನ ಅಭ್ಯರ್ಥಿಗಳು ಹೊರಗೆ ಬರ್ತಾರೆ. ಪ್ರಕರಣ ಮತ್ತೆ ಕೋರ್ಟ್ಗೆ ಹೋಗುತ್ತೆ, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಇದೆಲ್ಲದರ ನಂತರದಲ್ಲಿ ಈಗ 2023 ಅಕ್ಟೋಬರ್ 13ರಂದು ಏಕಸದಸ್ಯ ಪೀಠದ ಆದೇಶವನ್ನು ರದ್ದುಪಡಿಸಿದ ಮುಖ್ಯ ನ್ಯಾಯಮೂರ್ತಿ PB Varale ನೇತೃತ್ವದ ದ್ವಿಸದಸ್ಯ ಪೀಠ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಹೊರಡಿಸಲಾಗಿರತಕ್ಕಂಥ ಅಭ್ಯರ್ಥಿಗಳು ತಮ್ಮ ತಕರಾರನ್ನು ಕರ್ನಾಟಕ ರಾಜ್ಯ ಆಡಳಿತ ನ್ಯಾಯಮಂಡಳಿ ಅಂದರೆ KAT ಅಲ್ಲಿ ಏನು ಮಾಡಬೇಕು, ಅದರ ಮುಂದೆ ಮಂಡಿಸಿ ಸೂಕ್ತ ನ್ಯಾಯವನ್ನು ಪಡೆಯಬಹುದು ಅಂತ ಸ್ಪಷ್ಟಪಡಿಸಿತ್ತು ಅಂತ ಇಲ್ಲಿ ಅದು ಹೇಳ್ತಾ ಇದ್ದಾರೆ. ಅಂದರೆ ಹೈಕೋರ್ಟ್ ಇದೆಲ್ಲವನ್ನು ಸ್ಪಷ್ಟಪಡಿಸಿತ್ತು. ಬಟ್ ಈಗ ಏನು ಮಾಡಿದೆ ಅಂದರೆ ಸುಪ್ರೀಂ ಕೋರ್ಟು ಹೈಕೋರ್ಟ್ ಅವ್ರಿಗೆ ಹೈಕೋರ್ಟ್ ಏನೋ ಒಂದು ಆದೇಶವನ್ನು ಪಾಸ್ ಮಾಡಿತ್ತು, ಸೊ ಉಳಿದಂಥ ಅಭ್ಯರ್ಥಿಗಳಿಗೂ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ಅಂತ. ಈಗ ಸುಪ್ರೀಂ ಕೋರ್ಟು ತಡೆಯಾಜ್ಞೆಯನ್ನು ಅದು ಕೊಟ್ಟಿರುವಂಥದ್ದು ನೋಡಬೇಕಿದು. ಸೊ ಮುಂದಿನ ದಿನಗಳಲ್ಲಿ ಇದು ಏನೆಲ್ಲ ಪ್ರಾಸೆಸ್ ಆಗುತ್ತೆ, ಫೇವರ್ ಆಗಿ ಬರುತ್ತಾ ಅಥವಾ ಮತ್ತೆ ಏನಾದರೂ ಕಾನೂನಿನ ವ್ಯಾಜ್ಯಗಳು ಇದಕ್ಕೆ I think ಪರಿಣಾಮ ಬೀರುತ್ತಾ, ಸೊ ಎಲ್ಲವನ್ನು I think ಕಾದು ನೋಡಬೇಕಾಗಿದೆ. ನೆಕ್ಸ್ಟ್ ಏನಾದರೂ ಕೋರ್ಟ್ ಡೈರೆಕ್ಷನ್ಸ್ ಬರೋ ತನಕನೂ ವೆಯ್ಟ್ ಮಾಡಲೇಬೇಕಾಗುತ್ತೆ. ತುಂಬ ಜನ ಕೇಳಿದ್ರೆ ಇನ್ನೊಂದ್ಸಲ ವಿವರವಾಗಿ ಹೇಳಿ ಸರ್ ಅದನ್ನು, ಅಲ್ಲಿ ಏನಾಗಿದೆ, ಯಾವ ಕೇಸು, ಹೇಗೆ, ಏನು ಅಂತ. ಹಾಗಾಗಿ ಅವ್ರಿಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Thank you so much.